ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರವನ್ನು ವಿರೋಧಿಸಿ ಚಾಮರಾಜನಗರದಲ್ಲಿ ಇಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಕ್ರಮವಾಗಿ ಬೇರೆ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡುವ ಮೂಲಕ ಸಂವಿಧಾನಕ್ಕೆ ವಿರೋಧವಾಗಿ ನಡೆದುಕೊಂಡಿದೆ ಎಂದರು.
ಅಭಿವೃದ್ಧಿ ನಿಗಮದ ಹಣವನ್ನ ನುಂಗಾಕಿದ್ದೀರಿ. ಸಿಬಿಐ ಎನ್ಕ್ವೈರಿ ನಡೀತಾ ಇದೆ, I T investigate ಮಾಡ್ತಾ ಇದೆ. ಸೊ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಎಚ್ಚರಾಗಿದೆ. ನಾವು ಬಿಡಲ್ಲ, ಇನ್ನೂ ದೊಡ್ಡ ಆಂದೋಲನ ಆಗುತ್ತೆ.
ತಣ್ಣೀರ್ ಬಟ್ಟೆ ಹಾಕಿ
ಮಾಜಿ ಶಾಸಕ ಎಸ್ ಬಾಲರಾಜು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಹಾಗೂ ಬೇನಾಮಿ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಲಾಗಿದೆ ಎಂದು ಆರೋಪಿಸಿದರು.
ವಿವಿಧ ಗ್ಯಾರಂಟಿಗಳನ್ನ ಕೊಡ್ತೀರಿ ಅಂತ ಅನ್ನುವಂತ ವಿಷಯಗಳನ್ನ ಮುಂದಿಟ್ಕೊಂಡು ಗ್ಯಾರಂಟಿಯನ್ನು ಸರಿಯಾಗಿ ಕೊಡದೆ ಏನೇನು ವಾಗ್ದಾನ ಮಾಡಿದ್ರು ಅದನ್ನ ಪೂರೈಸಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ದಿವಾಳಿ ಅಂತ ಹೊರಟಿದೆ.
ಇವತ್ತು ಬಟ್ಟ ಬಯಲಾಯ್ತಲ್ಲ,
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಿರಂಜನ್ ಕುಮಾರ್, ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದ ಹಣವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಪಡಿಸಿಕೊಂಡಿದೆ. ಈ ಮೂಲಕ ದಲಿತರಿಗೆ ಮೋಸ ಮಾಡಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮಗೆ ನಿಗದಿಯಾಗಿ ಕೊಡಬೇಕಾದಂಥದ್ದನ್ನ ನೀವು ನೀವು ಬೇರೆ ಬೇರೆ ಯೋಜನೆಗಳಿಗೆ ಅದಕ್ಕಿಂತ ಜಾಸ್ತಿ ಶೇಕಡವಾರು ಜಾಸ್ತಿ ಅನುದಾನವನ್ನ ನೀವು ಕೊಟ್ರೆ ನೀವು ದಲಿತರು ಮಾಡುವಂತ ಅನ್ಯಾಯ ಅಲ್ವಾ ಅದು?